ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೀರ್ತಿ ಶಪಥ ಮಾಡ್ತಿದ್ದಾಳೆ. ಕಾವೇರಿ ಅವ್ರ ಮುಂದೆ ಗೊಂಬೆ ಆಡಿಸೋರು ಬಂದಿದ್ದಾರೆ. ಕಾವೇರಿಯ ಅಂತ್ಯಕಾಲ ಶುರುವಾಗ್ತದೆ. ಹಾಗಿದ್ರೆ ಆಗದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಭಾಗ್ಯ ಮುಂದೆ ನಿಂತಿದ್ದಾಳೆ. ಇದನ್ನು ಯಾವುದನ್ನ ಕೂಡ ನಾನು ಮಾಡಿಲ್ಲ, ದಯವಿಟ್ಟು ನಂಬಿ, ನಾನು ಎಂದೂ ಕೂಡ ಇವಳಿಗೆ ಕೆಡುಕನ್ನು ಬಯಸ್ಬೇಕು ಅಂತ ಅನ್ಕೊಂಡವಳಲ್ಲ ಅಂತ. ಆದರೆ ಇಲ್ಲಿ ಭಾಗ್ಯ ಅವ್ರು ಮಾತ್ರ ಕೀರ್ತಿ ಮಾತನ್ನ ನಂಬ್ತಾ ಇಲ್ಲ. ನೀವೇನು ಮಾಡ್ತೀರಾ ಹೇಳಿ? ಚಿಕ್ಕದ್ರಿಂದ ಆಡು ಬೆಳೆದಿರೋ ಜೊತೆಲಿದ್ದ ವೈಶ್ಯ ನನ್ನ ಮಾತನ್ನ ನಂಬ್ತಿಲ್ಲ ಅಂದಮೇಲೆ ನೀವು ಹೇಗೆ ನಂಬ್ತೀರಾ ಅಂದಾಗ, ಹೌದಾ, ಹಾಗಿದ್ರೆ ನೀನು ಮಾಡಿಲ್ಲ ಅಂದಮೇಲೆ ಇನ್ಯಾರು ಮಾಡಿದ್ದಾರೆ ಅದನ್ನ ಹೇಳು ಅಂತ ಭಾಗ್ಯ ಕೇಳಿದಾಗ, ಇದನ್ನೆಲ್ಲ ಯಾರು ಮಾಡಿದ್ದಾರೆ ಅನ್ನೋದನ್ನ ಹುಡ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ನಾನು ಲಕ್ಷ್ಮಿಗೆ ಮುಖ ತೋರಿಸೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಮತ್ತೆ ವಾಪಸ್ ಬಂದು ನನಗೆ ಒಂದು ಹೋಪ್ಸ್ ಇದೆ ಲಕ್ಷ್ಮಿ, ಯಾರು ನಂಬದೇ ಇದ್ರು ನೀನು ನನ್ನ ಮಾತನ್ನ ನಂಬ್ತೀಯ ಅಂತ ಅಂತ ಹೇಳ್ತಾರೆ. ಕೈಯನ್ನ ಇಟ್ಕೊಂಡ್ಬಿಡ್ತಾಳೆ ಕೀರ್ತಿ ಕೈಯನ್ನ ಲಕ್ಷ್ಮಿ. ಇದನ್ನ ನೋಡಿ ಭಾಗ್ಯಗೂ ಆಶ್ಚರ್ಯ ಆಗತ್ತೆ. ಲಕ್ಷ್ಮಿ, ಇದನ್ನೆಲ್ಲ ಯಾರು ಮಾಡಿಸಿದ್ದಾರೆ ಅನ್ನೋದನ್ನ ಕಂಡು ಹಿಡಿದು ಬಂದೆ ನಿನ್ನ ಮುಂದೆ ನಿಂತ್ಕೊಳ್ಳೋದು, ಅಲ್ಲಿ ತನಕ ನಾನು ನಿನ್ನ ಮುಖ ತೋರಿಸೋದಿಲ್ಲ ಅನ್ನೋ ಶಪ್ ಶಪಥನ ಮಾಡಿ ಕೀರ್ತಿ ಅಲ್ಲಿಂದ ಹೋದರೆ ನಂತರ ಭಾಗ್ಯ ತನ್ನ ತಂಗಿ ಕೈ ಇಟ್ಕೊಂಡು, ಲಕ್ಷ್ಮಿ ಲಡ್ಡು, ನಿನ್ನ ಬದುಕಲ್ಲಿ ಏನೇನೆಲ್ಲ ಆಗೋಯ್ತು ನನಗೆ ಗೊತ್ತಿಲ್ಲದೆ ಎಷ್ಟೆಲ್ಲ ವಿಷಯ ನಡೆದೋಗಿದೆ. ನಿನ್ನ ಸಂಸಾರ ಚೆನ್ನಾಗಿರ್ಬೇಕು ಅಂತ ಆಸೆ ಇಟ್ಕೊಂಡು ನಾನು ನಾನು ಆದರೆ ನಿನ್ನ ಸಂಸಾರ ಏನಾಗೋಯ್ತು ಲಡ್ಡು, ಎಂಥ ಪರಿಸ್ಥಿತಿಗೆ ಬಂದ್ಬಿಡ್ತು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಆ ಕಡೆ ವೈಷ್ಣು ವ್ರತ ಮಾಡೋದಕ್ಕೆ, ಕಠಿಣ ವ್ರತ ಮಾಡೋದಕ್ಕೆ ಸಿದ್ಧವಾಗಿದ್ದಾನೆ. ಕಲ್ಯಾಣಿಲಿ ಮುಳುಗಿ ಹೇಳ್ತಿದ್ದಾನೆ ಗಂಗಕ್ಕ. ಹಾಗೆ ಅಜ್ಜಿ ಇಬ್ರು ಕೂಡ ಇದ್ರ ಅವಶ್ಯಕತೆ ಇದೆಯಾ, ಬೇಡ ಅಣ್ಣ, ತುಂಬ ಕಠಿಣ, ಇದು ನಿಮ್ಮಿಂದ ಸಾಧ್ಯ ಆಗೋದಿಲ್ಲ, ಲಕ್ಷ್ಮಕ್ಕಂಗೆ ಒಳ್ಳೇದು ಮಾಡ್ತಾನೆ ದೇವರು ಅಂತ ಹೇಳ್ತಿದ್ರೆ, ಅವರು ನಾನು ಸಾವು ಬದುಕಿನ ನಡುವೆ ಹೋರಾಟ ಮಾಡಬೇಕಾದ್ರೆ ಇದೇ ಕಲ್ಯಾಣಿಲಿ ಮುಳುಗಿ ಹುಷಾರಿಲ್ಲದೆ ಇದ್ರೂ ಕೂಡ ನನಗೋಸ್ಕರ ನನ್ನ ಪ್ರಾಣ ಉಳಿಸೋಕೆ ವ್ರತ ಮಾಡಿದ್ದಾರೆ ಅಂದಮೇಲೆ ನಾನು ಮಾಡದೇ ಇದ್ರೆ ಹೇಗೆ, ನಾನು ಮಾಡೇ ಮಾಡ್ತೀನಿ, ನನ್ನ ಲಕ್ಷ್ಮಿ ಅವ್ರನ್ನ ನಾನು ಕಾಪಾಡ್ಕೊಂಡೆ ಕಾಪಾಡ್ಕೋತೀನಿ ಅಂತ ಶತ ಸಿದ್ಧವಾಗಿದ್ದಾರೆ ವೈಷ್ಣು. ನಂತರ ಮುಂದುವರೆದಂತಹ ಭಾಗ್ಯ ಅವರು, ನಿನ್ನ ಬದುಕು ಎಲ್ಲಿಗೆ ಬಂದು ನಿಂತ್ಬಿಡ್ತು ಲಡ್ಡು, ಎಲ್ಲರೂ ಕೂಡ ನೀನು ಎಚ್ಚರ ಆಗಲಿ ಅಂತ ಕಾಯ್ತಿದ್ದಾರೆ. ಯಾಕಂದರೆ ಎಲ್ರಿಗೂ ಕೂಡ ಸಾಕಷ್ಟು ಪ್ರಶ್ನೆಗಳಿದ್ದಾವೆ, ಅದಕ್ಕೆಲ್ಲ ಉತ್ತರ ಇರೋದೇ ನಿನ್ನಿಂದ, ಅದಕ್ಕೋಸ್ಕರ ಕಾಯ್ತಿದ್ದಾರೆ. ಆದರೆ ನಾನು ಮಾತ್ರ ನೀನು ಎದ್ದು ನನ್ನ ಅಕ್ಕಮ್ಮ ಅಂತ ಕರೀಲಿ ಅಂತ ಕಾಯ್ತಿದ್ದೀನಿ, ನನ್ನ ನೋಡಲಿ ಅಂತ ಕಾಯ್ತಿದ್ದೀನಿ, ಒಮ್ಮೆ ಎಚ್ಚರಾಗಿ ಅಕ್ಕಮ್ಮ ಅಂತ ಕರಿಯಮ್ಮ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಗಂಡ ಕೂಡ ಇಡೀ ಜೀವನಕ್ಕೆ ಸಾಕಾಗದಿರೋಷ್ಟು ಪ್ರೀತಿನ ಕೊಡ್ತೀನಿ ಅಂತ ಕೂಡ ಹೇಳ್ದಾನೆ. ಅದಕ್ಕೋಸ್ಕರನಾದರೂ ನೀನು ಎದ್ದೇಳಲೇಬೇಕು ಲಕ್ಷ್ಮಿ ಅಂದ ತಕ್ಷಣ ಈ ಕಡೆ ಕೈಯನ್ನು ಹಿಡಿದು ಸೂಚನೆನ ಕೊಡ್ತಿದ್ದಾಳೆ ಲಕ್ಷ್ಮಿ. ಅದನ್ನು ನೋಡದೆ ಭಾಗ್ಯಗೆ ಖುಷಿ ಆಗ್ತದೆ. ತನ್ನ ತಂಗಿನ ಅಪ್ಕೊಂಡು ಕಣ್ಣೀರು ಹಾಕಿ ಹಣೆಗೆ ಮುತ್ತನ್ನು ಕೊಡ್ತಾರೆ. ಈ ಕಡೆ ಪ್ರಜ್ಞೆ ಇಲ್ಲದೇ ಇದ್ರೂ, ಅವಳಿಗೆ ಎಚ್ಚರ ಆಗದೆ ಇದ್ರೂ ಕೂಡ ಮಾತಾಡ್ತಿರೋ ಎಲ್ಲ ಮಾತುಗಳಿಗೂ ಕೂಡ ಲಕ್ಷ್ಮಿ ಸ್ಪಂದಿಸ್ತಾ ಇದ್ದಾರೆ. ನಂತರ ಮನೆಗೆ ಬಂದ ಕೀರ್ತಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಕಾರುಣ್ಯ ಅವ್ರು ಬರ್ತಾರೆ. ಏನಿದು ಹೊರಟು ಬಾ ಅಂತ ಹೇಳಿ ಕರ್ಕೊಂಡು ಬಂದು ಏನೂ ಮಾತಾಡ್ದೆ ಇದೆಯಲ್ಲಮ್ಮ ಅಂತ ಹೇಳಿದರೆ ಒಗ್ಟೊಗ್ಟಾಗಿ ಮಾತಾಡ್ತಿದ್ದಾರೆ ಕೀರ್ತಿ. ಇದನ್ನ ನೋಡದೆ ಇದೇ ರೀತಿ ಒಗ್ಟಾಗಿ ಮಾತಾಡೇನೆ, ಎಲ್ಲರೂ ಕೂಡ ನಿನ್ನ ಮೇಲೇನೆ ಅನುಮಾನ ಪಡೋದು, ಮೊದಲು ಸ್ಟ್ರೈಟ್ ವೇ ಮಾತಾಡೋದನ್ನ ಕಲಿ ಅಂತ ಕಾರುಣ್ಯ ಅವ್ರು ಹೇಳ್ತಾರೆ. ಮಾಮ್, ನನಗೆ ಐವತ್ತು ಲಕ್ಷ ದುಡ್ಡು ಬೇಕು ಅಂದಾಗ ಏನು ಮಾತಾಡ್ತಿದ್ಯಾ? ಐವತ್ತು ಲಕ್ಷನ? ಐವತ್ತು ಲಕ್ಷ ಇನ್ನೂ ಚಿಕ್ಕ ಅಮೌಂಟ, ಅದು ನಮಗೆ ಏನು ದೊಡ್ಡ ವಿಷಯ ಆಗದೆ ಇರಬಹುದು ಕೊಡೋಕೆ, ಆದರೆ ಎಷ್ಟೋ ಮನೇಲಿ ಐನೂರು ರೂಪಾಯಿ ಕೇಳೋಕ್ಕೂ ಕೂಡ ಲೆಕ್ಕ ಕೊಡ್ತಾರೆ, ಲೆಕ್ಕ ಕೇಳ್ತಾರೆ. ಅಂಥದ್ರಲ್ಲಿ ಐವತ್ತು ಲಕ್ಷ ಯಾಕೆ ಕೇಳ್ತಿದ್ಯಾ ಕೀರ್ತಿ ಅಂತ ಕೇಳ್ತಿದ್ದಾರೆ. ಮಾಮ್, ಸತ್ಯನ ತಿಳ್ಕೊಳ್ಳೋದಕ್ಕೆ ದುಡ್ಡಿಂದ ಆಗದೆ ಇರೋದು ಏನೂ ಇಲ್ಲ ಅಲ್ವಾ? ನನ್ನ ಮತ್ತೆ ಲಕ್ಷ್ಮಿ ನಡುವೆ ತಂದಿರ್ತಿರೋದು ಯಾರು? ನಮ್ಮ ಬದುಕಲ್ಲಿ ಆಟ ಆಡ್ತಿರೋದು ಯಾರು? ಬೆನ್ನಿಂದ ನಿಂತ್ಕೊಂಡು ಇಷ್ಟೆಲ್ಲ ಮಾಡ್ತಿರೋದು ಯಾರು? ಇದು ಎಲ್ಲವನ್ನೂ ಕೂಡ ನಾನು ತಿಳ್ಕೊಬೇಕು. ನಿನ್ನ ಮಗಳು ವೈಷ್ಣವ್ನ ಪಡ್ಕೊಳ್ಳೋದಕ್ಕೆ ಸಣ್ಣ ಸಣ್ಣ ಗಿಮಿಕ್ ಮಾಡಿರ್ಬೋದು, ಆದರೆ ಈ ರೀತಿ ಕೊಲೆ ಮಾಡುವಷ್ಟು ಚೀಪ್ ಮೆಂಟಾಲಿಟಿ ಅಲ್ಲ. ಆದರೆ ಎಲ್ಲರೂ ಕೂಡ ನನ್ನ ಕೊಲೆಗಾರ್ತಿ ಅಂತಿದ್ದಾರೆ ಅಂತ ತುಂಬ ಅಪ್ಸೆಟ್ ಆಗ್ತಾರೆ ಕೀರ್ತಿ. ನಂತರ ಈ ಕಡೆ ಅಂಕಿತ್ಗೆ ವೈಷ್ಣವ್ ಪೂಜೆ ಮಾಡ್ತಿರೋ ವಿಶ್ವನ ತಿಳಿಸ್ತಾರೆ. ಅಷ್ಟರಲ್ಲಿ ಹೌದಾ, ಅದೇ ರೀತಿ ಇರಬೇಕು ಪ್ರೀತಿ ಅಂತಿರ್ತಾನೆ. ಅಷ್ಟರಲ್ಲಿ ವೈಷ್ಣವ್ ತಂಗಿ ಕೂಡ ಬರ್ತಾಳೆ. ಏನಿದು, ಏನು ಮಾತಾಡ್ತಿದ್ದೆ, ಅಣ್ಣನ ಅಣ್ಣ ಅಂತ ಹೇಳ್ತಿದ್ಯಲ್ಲ ಅಂದಾಗ, ಯಾಕೆ ನಿನಗೆ ಮಾತ್ರ ಅಣ್ಣನ, ವೈಷ್ಣವ್ ಅಣ್ಣ ನನಗೂ ಕೂಡ ಅಣ್ಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಂಕಿತ್ ಹೌದೌದು, ಕಂಡೋರ್ ಮನೇಲಿ ಇರಬೇಕು ಅಂದರೆ ಅಣ್ಣ ಅಪ್ಪ ಅಂತ ಅನ್ಕೊಂಡು ಇರಲೇಬೇಕಾಗುತ್ತಲ್ವ ಅಂತ ವಿಧಿ ಹೇಳಿದ ತಕ್ಷಣ ನಾನು ನನ್ನ ಅತ್ತೆ ಮನೇಲಿರೋದು ಅಂತ ಹೇಳ್ತಾನೆ ಈ ಕಡೆ ಅಂಕಿತ್. ಸರಿ ಆಯಿತು, ಏನು ವಿಶ್ವ ಅಂದಾಗ ಲಕ್ಷ್ಮಿ ಅತ್ತಿಗೆ ಹುಷಾರಾಗಬೇಕು ಅಂತ ಅಣ್ಣ ಕಠಿಣ ವ್ರತ ಮಾಡ್ತದಾನಂತೆ ಅಂದಾಗ, ಏನು ಅವ್ನಿಗೇನು ತಲೆ ಕೆಟ್ಟಿದ್ಯಾ, ಈ ಮನೇಲಿ ಎಲ್ರಿಗೂ ಕೂಡ ತಲೆ ಕೆಟ್ಟಿದೆ ಅನ್ಕೊಂಡಿದ್ದೆ, ಈಗ ಅಣ್ಣಂಗೂ ಕೂಡ ತಲೆ ಕೆಟ್ಟ, ಮೊದಲು ಈ ವಿಷಯನ ಅಮ್ಮಂಗೆ ತಿಳಿಸ್ತೀನಿ ಅಂತ ಹೇಳಿ ಹಾಸ್ಪಿಟಲಲ್ಲಿರೋ ಕಾವೇರಿ ಅವ್ರಿಗೆ ವಿಶ್ವನ ತಿಳಿಸ್ತದಾಳೆ ವಿಧಿ. ಈ ಕಡೆ ಏನು ಮಾತಾಡ್ತಿದ್ಯಾ, ಸ್ವಲ್ಪ ಕರೆಕ್ಟಾಗಿ ಮಾತಾಡುವಂತ ಕಾವೇರಿ ಅವ್ರು ಹೇಳಿದಕ್ಕೆ ಹೌದು, ಯಾವಾಗಲೂ ಕೂಡ ನನ್ನ ಮಾತಾಡಬೇಡ ಅಂತ ಸುಮ್ಮನೆ ಇರಿಸ್ಬಿಡ್ತೀರಾ ಅಲ್ವಾ, ಅಲ್ಲಿ ಅಣ್ಣ ಲಕ್ಷ್ಮಿ ಹುಷಾರಾಗಬೇಕು ಅಂತ ವ್ರತ ಮಾಡೋಕೆ ಹೋಗಿದ್ದಾನೆ, ನಿಮಗೆಲ್ಲ ಲಕ್ಷ್ಮಿ ಮುಖ್ಯ ಆಗಿರ್ಬೋದು, ಆದರೆ ನನಗೆ ನನ್ನ ಅಣ್ಣನೇ ಮುಖ್ಯ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಇದರಿಂದಾಗಿ ವೈಷ್ಣವ ಈ ರೀತಿ ವ್ರತ ಮಾಡೋಕೆ ಹೋಗಿದ್ದಾನೆ ಅನ್ನೋ ವಿಷಯನ ಕಾವೇರಿಯವರು ಸುಪ್ರೀತಾ ಮತ್ತು ಕೃಷ್ಣ ಅವ್ರಿಗೆ ಹೇಳಿದಾಗ, ಈ ಕಡೆ ನನ್ನ ಮಗನ ತಡೆಯುತ್ತೀನಿ ನಾನು, ನನ್ನ ಮಗ ಈ ವ್ರತ ಎಲ್ಲ ಮಾಡಬಾರ್ದು ಅಂದಾಗ ಏನು ಮಾತಾಡ್ತಿದ್ರ ಅದಕ್ಕೆ ನೀವು, ಲಕ್ಷ್ಮಿ ಅಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ, ಆದರೆ ನೀವು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂದಾಗ, ನನಗೆ ನನ್ನ ಮಗನೂ ಮುಖ್ಯ, ನನ್ನ ಮಗನಿಗೆ ತೊಂದರೆ ಮಾಡೋಕೆ ನಾನಂತೂ ಇಷ್ಟಪಡೋದಿಲ್ಲ, ಮೊದಲು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ ಕಾವೇರಿ. ದಯವಿಟ್ಟು ನನ್ನ ಮಾತನ್ನು ಕೇಳು ಅಂತ ಕೃಷ್ಣ ಅವ್ರು ಹೇಳಿದ್ರು ಕೂಡ ಇಲ್ಲಿ ಕಾವೇರಿಯವರು ದೇವಸ್ಥಾನಕ್ಕೆ ಹೊರಟೆ ಬಿಡ್ತಾರೆ. ನಂತರ ಇಲ್ಲಿ ಕೀರ್ತಿ ಕುತ್ಕೊಂಡಿದ್ದಾಳೆ. ಕಾರುಣ್ಯವರು ಕಾಫಿ ತಂದು ಕೊಡ್ತಾರೆ. ಮಾಮ್, ನಾನು ನಿನ್ನ ಹತ್ರ ಐವತ್ತು ಲಕ್ಷ ಕೇಳಿದ್ದೆ ಅಂದಾಗ, ಈ ಮನೆ ನಾವು ಎಲ್ಲರೂ ಕೂಡ ನಿನಗೋಸ್ಕರನೇ, ಈ ದುಡ್ಡಿರೋದು ಎಲ್ಲ ಯಾಕೆ ಹೇಳು, ನೀನು ಒಬ್ಬಳೇ ಮಗಳು ನಮಗೆ, ನೀನೇ ನಮ್ಮ ಜೀವನ, ಆಲ್ರೆಡಿ ನಿಮ್ಮ ತಂದೆ ನಿನಗೆ ಟ್ರಾನ್ಸ್ಫರ್ ಮಾಡಿದ್ದಾಗಿದೆ ಅಂತ ಹೇಳ್ತಾರೆ. Thank you ma'am ಅಂತ ಹೇಳಿ ಹೊರಗಡೆ ಹೊರಡ್ತಿದ್ದಾಳೆ. ಈ ಕಡೆ ಕೀರ್ತಿ ಹೋದವಳೆ ಮತ್ತೆ ವಾಪಸ್ ಬಂದು, ಇಲ್ಲಿ ತನಕ ನಿನಗೆ ಹೇಳ್ದೆ ಏನೇನೋ ಮಾಡಿಬಿಟ್ಟೆ ಮಾಮ್, ಆದರೆ ಫಸ್ಟ್ ಟೈಮ್ ನನಗೆ ಕ್ಲಾರಿಟಿ ಇದೆ ಏನು ಮಾಡೋಕೆ ಹೊರಟಿದ್ದೀನಿ ಅಂತ. ಇಷ್ಟು ದಿನ ಯಾರು ನಮಗೆ ಚೊಳ್ಳೆ ಹಣ್ಣು ತಿನ್ನಿಸಿ ಬೆನ್ನಿಂದ ಆಟ ಆಡಿದ್ರು, ಎಲ್ರಿಗೂ ಕೂಡ ಬುದ್ಧಿ ಕಲಿಸೋ ಟೈಮ್ ಬಂದಾಯಿತು. ಇವತ್ತು ಎಲ್ರಿಗೂ ಕೂಡ ಬುದ್ಧಿ ಕಲಿಸೇ ಬರೋದು, ಜೊತೆಗೆ ಒಳ್ಳೆ ಗುಡ್ ನ್ಯೂಸ್ ಜೊತೆ ಬರ್ತೀನಿ ಮಾಮ್ ಅಂತ ಹೇಳಿ ಕೀರ್ತಿ ಅಲ್ಲಿಂದ ಹೊರಡ್ತಿದ್ದಾರೆ. ನಂತರ ಕೀರ್ತಿ ದೇವ್ರ ಮುಂದೆ ಸತ್ಯ ಹೊಡ್ಕೊಂಡು ಹೊರಟಿದ್ದೀನಿ, ಎಲ್ಲ ಒಳ್ಳೇದು ಮಾಡು ದೇವ್ರೆ ಅಂತ ಹೇಳಿ ಕೇಳ್ಕೊಂಡು ಮನೆಯಿಂದ ಹೊರಡ್ತಾ ಇದ್ದಾಳೆ. ನಂತರ ಈ ಕಡೆ ಕಾವೇರಿ ಅವ್ರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ನನ್ನ ಮಗ ಈ ಪೂಜೆ ಎಲ್ಲ ಮಾಡೋದ, ಅವನ್ನ ಎಷ್ಟು ಮಟ್ಟಕ್ಕೆ ನೋಡ್ಕೊಂಡಿದ್ದೀನಿ, ಅಂಥದ್ರಲ್ಲಿ ಒಂದು ಉಗ್ರ ಕಣ್ಣು ಸಾಕ್ದಾಗ ನೋಡ್ಕೊಂಡಿದ್ದೀನಿ, ಜೊತೆಗೆ ಒಂದು ಸಣ್ಣ ಪೆಟ್ಟಾಗ್ದಾಗ ನೋಡ್ಕೊಂಡಿದ್ದೀನಿ ಚಿಕ್ಕದ್ರಿಂದ, ಅಂಥದ್ರಲ್ಲಿ ಬಿಂದಿಗೆ ಸೇವೆ ಮಾಡೋದಾ ಅಂತ ಹೇಳಿ ಇಲ್ಲಿ ಹೊರಟು ಕೆಳಗಡೆ ಇಳಿದು ಬರ್ತಾ ಇದ್ರೆ ಆ ಕಡೆ ವೈಷ್ಣವ್ಗೆ ಅಜ್ಜಿ ಗಣಪತಿ ಪೂಜೆ ಮಾಡಿದ ನಂತರ ನೀನು ಆ ಲಿಂಗಕ್ಕೆ ಹೋಗಿ ಅಭಿಷೇಕ ಮಾಡಬೇಕು, ಆಮೇಲೆ ನೀನು ಬೇಕು ಅಂದ್ರೂ ನಿಲ್ಸಕ್ಕೆ.
ಆಗೋದಿಲ್ಲ ಅಂದಾಗ ಲಕ್ಷ್ಮಿ ಅವ್ರ ಮುಂದೆ ಇದೇನೂ ಕೂಡ ಇಲ್ಲ, ನಾನು ಪೂಜೆ ಮಾಡೇ ಮಾಡ್ತೀನಿ ಅಂತ ವೈಷ್ಣವ್ ಹೇಳ್ತಾರೆ. ನೋಡಿದ್ರೆ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಅಂತ ಗಂಗಕ್ಕ ಖುಷಿ ಪಡ್ತಿದ್ದಾರೆ. ಲಕ್ಷ್ಮಕ್ಕ ಎಚ್ಚರ ಆದಮೇಲೆ ವೈಷ್ಣವಣ್ಣ ತೋರಿಸೋ ಪ್ರೀತಿನ ಲಕ್ಷ್ಮಕ್ಕ ನೋಡಬೇಕು, ಅದನ್ನ ನಾನು ನೋಡಬೇಕು, ಆ ರೀತಿ ನೀನು ಮಾಡಲಿಲ್ಲ ಅಂದರೆ ನಿನ್ನ ಮುಂದೆ ಬಂದು ಧರಣಿ ಕೂರ್ತೀನಿ ಅಂತ ಗಂಗಕ್ಕ ದೇವ್ರಿಗೆ ಹೇಳ್ತಿದ್ದಾರೆ. ನಂತರ ಇಲ್ಲಿ ವೈಷ್ಣವ್ ಪೂಜೆ ಮಾಡಿ ಹೋಗ್ತಿರುವುದನ್ನು ನೋಡಿದಂಥ ಕಾವೇರಿಯವರು, ನನ್ನ ಮಗನ ಎಷ್ಟು ಮಟ್ಟಕ್ಕೆ ನೋಡ್ಕೋತೇನೆ ನೋಡ್ಕೊಂಡಿದ್ದೀನಿ, ಆದರೆ ಇವತ್ತು ಇಂಥ ಕಠಿಣ ವ್ರತ ಮಾಡೋದ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಿ ಹೊರಡ್ತಿದ್ರೆ ಗೊಂಬೆ ಆಡ್ಸೋರು ಎದುರಿಗೆ ಬಂದು ಏನಾಗಬೇಕು ಅದನ್ನು ಹಾಗೆ ಆಗತ್ತೆ, ಅದನ್ನು ತಡೆಯೋಕೆ ನೀವು ಯಾರು ಅಂತ ಕೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ಸೆಟ್ಟಲ್ಲಿ ಕಾವೇರಿ ಅವ್ರು ಬಂದತ್ತೆ, ಏನಿದು ಸುಮ್ಮನೆ ನನ್ನ ಸುತ್ತ ಯಾಕೆ ಸುತ್ತತಿರ್ತೀಯ ಅಂತ ಕೇಳ್ತಿದ್ರೆ, ನಾನು ನಿಮ್ಮ ಸುತ್ತ ಸುತ್ತತಿಲ್ಲ, ಧರ್ಮ ನಿಮ್ಮನ್ನು ಕಾಯ್ದೇ ಇದ್ರು ಕರ್ಮ ನಿಮ್ಮನ್ನು ಬಿಡೋದಿಲ್ಲ, ಕರ್ಮ ನಿಮ್ಮ ಹಿಂದೆ ಸುತ್ತುತ್ತಾ ಇದೆ ಅಂತ ಹೇಳ್ತಿದ್ದಾರೆ ಗೊಂಬೆ ಆಡ್ಸೋರು. ಸುಮ್ಮನೆ ನನಗೂ ಕೂಡ ನಿನ್ನ ಬೈದು ಬೈದು ಸಾಕಾಗಿದೆ, ಇಲ್ಲಿಂದ ಹೊರಟೋಗು ಅಂತ ಹೇಳ್ತಿದ್ರೆ ಯಾರು ನಿಮ್ಮವರು ಅಂತ ಅನ್ಕೊಂಡಿದ್ರು ಎಲ್ಲರೂ ಕೂಡ ನಿಮ್ಮನ್ನು ಬಿಟ್ಟು ಹೋಗೋ ಸಂದರ್ಭ ಬಂದಿದ್ದಾಯ್ತು ಅಂತ ಹೇಳ್ತಿದ್ದಾರೆ ಗೊಂಬೆ ಆಡ್ಸೋರು. ನಂತರ ಈ ಕಡೆ ಗೊಂಬೆ ಆಡ್ಸೋರು, ನೀನೇ ಸಾಕಿದ ಗಿಳಿ ಇವತ್ತು ಪಂಚರ ಬಿಟ್ಟು ಹೋಗೋ ಮುನ್ಸೂಚನೆ ಸಿಗತ್ತೆ ಅಂದಾಗ ಅವ್ನು ನನ್ನ ಮಗ ಹಾಲಿನ ಜೊತೆ ಅಮ್ಮ ಅನ್ನೋ ಪ್ರೀತಿನ ಕೊಟ್ಟು ಕೊಡ್ಸಿದ್ದೀನಿ ನಾನು ಅಂತ ಹೇಳ್ತಿದ್ದಾಗೆ ನಿನ್ನ ಜೊತೆನೇ ನೀನೇ ಸಿದ್ಧ ಮಾಡ್ಕೋತಾ ಇದೆಯಾ ಅನ್ನೋ ಅರ್ಥದಲ್ಲಿ ಗೊಂಬೆ ಆಡ್ಸೋರು ಮಾತಾಡ್ತಿದ್ದಾರೆ. ಮಾತುಗಳನ್ನ ಕೇಳಿ ಕಾವೇರಿ ಅವರು ಶಾಕ್ಗೆ ಒಳಗಾಗ್ತಿದ್ದಾರೆ. ನಂತರ ಇಲ್ಲಿ ಕಾವೇರಿ ಅವರು ರೇಗ್ತಿದ್ದಾರೆ, ಮೊದಲು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಿದ್ದಾರೆ. ಖಂಡಿತ ಹೊರಟೋಗ್ತೀನಿ, ನಿಮ್ಮದು ಅನ್ಕೊಂಡಿದ್ದು ನಿಮಗೆ ಎದುರೇ ಇಟ್ಕೊಡೋಕೆ ಸಿದ್ಧವಾಗಿ ನಿಲ್ತಾ ಇದೆ ಅಂತ ಗೊಂಬೆ ಆಡ್ಸೋರು ಹೇಳಿದ್ದಾರೆ. ಜೊತೆಗೆ ನಿಮ್ಮ ನಂಬಿಕೆ ಕುಸಿಯೋ ಸಂದರ್ಭ ಬಂದಿದೆ ಅಂತ ಕೂಡ ಎಚ್ಚರಿಕೆ ಕೊಡ್ತಿದ್ದಾರೆ. ನಂತರ ಮುಂದುವರೆದಂತಹ ಗೊಂಬೆ ಆಡ್ಸೋರು, ಹಿಂದೆನೂ ಹೇಳಿದ್ದೀನಿ, ಇವಾಗಲೂ ಕೂಡ ಹೇಳ್ತಾ ಇದ್ದೀನಿ, ನೋಡ್ತಾ ಇರಿ, ಯಾವುದೂ ಕೂಡ ನಿಮ್ಮ ಅಣತಿಲಿಲ್ಲ, ಯಾವುದೂ ಕೂಡ ನಿಮ್ಮ ಕಂಟ್ರೋಲಲ್ಲಿಲ್ಲ, ನಿಮ್ಮ ನಿಮ್ಮ ಮಗ ಕೂಡ ಅಂತ ಹೇಳ್ತಿದ್ದಾರೆ. ಮತ್ತು ರೆಕ್ಕೆ ಬ ಬಲ್ತಿರೋ ಅಕ್ಕಿ ತನ್ನ ರೆಕ್ಕೆ ಬಿಚ್ಚು ಯಾರೋ ಸಮಯ ಬಂದಿದ್ದಾಯಿತು ಅಂತ ಹೇಳ್ತಾರೆ. ಇದು ಕಾವೇರಿ ಅವರ ಅಂತ್ಯದ ಮುನ್ಸೂಚನೆ ಅನ್ನೋದು ಗೊತ್ತಾಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.